ನರಸಿಂಹರಾಜು ರಾಜಣ್ಣ ಅಂತ ಮಾಜಿ ತಾಲೂಕು ಸದಸ್ಯರು ಹಾಗೂ ಹಾಲಿ BJP taluk ಅಧ್ಯಕ್ಷರು, BJP taluk ಘಟಕದ ಅಧ್ಯಕ್ಷರು. ಈಗ ನಮ್ಮ ಮುರುಗಮಲ್ಲ ಹೋಬಳಿಲಿ ನೀವು ನೋಡ್ಕೊಂಬಂದಿರ್ತಾರೆ ಸಾಮಾನ್ಯವಾಗಿ. ಇಲ್ಲಿ 60 + 40 ಇದೆ. ಅಂದರೆ ಜನಗಳೆಲ್ಲ ಈಗ ಮೋದಿ ಪರವಾಗಿ ವೋಟ್ ಮಾಡೋದಕ್ಕೆ ಉತ್ಸಾಹರಾಗಿದ್ದಾರೆ. ಬಿಸಿಲು ಅನ್ನೋದು ಕೂಡ ಲೆಕ್ಕಿಸದೆ 60% ಜನ ನಮ್ಮ ಮೋದಿಯವ್ರ ಪರವಾಗಿ ಮಲ್ಲೇಶ್ ಬಾಬು ಅವರಿಗೆ ಓಟ್ ಹಾಕ್ತಾಯಿದ್ದಾರೆ. ನಾನು ಸುಮಾರು ಒಂದು 30 ಬೂತ್ ಇವಾಗ ವಿಸಿಟ್ ಮಾಡ್ಕೊಂಬಂದೆ. ದೊಡ್ಡಗೊಂಜೂರು ಆಗಿರ್ಬೋದು, ಇಮ್ರೆಡ್ಡಹಳ್ಳಿ, ಕಾಗ್ತಿ ಈ ಕಡೆ ಎಲ್ಲ ಹೋಗಿ ಬಂದೆ, ಸುಮಾರು ಕಡೆ ಹೋಗಿ ಬಂದೆ. ಎಲ್ಲ ಕಡೆ ನಮ್ಮ ಮಲ್ಲೇಶ್ ಬಾಬುರು ಪರವಾಗಿ ಒಲವಿದೆ. ನಮ್ಮ ಯುವಕರು, ಅದರಲ್ಲೂ ಯುವಕರು ಇದ್ದಾರಲ್ಲ, ಯುವಕರು 35ರಿಂದ 40 ವರ್ಷದೊಳಗಡೆ ಯುವಕರು ತುಂಬ ನಮಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಪಕ್ಷ ಭೇದ ಮರೆತು ನಮ್ಮ ಮೋದಿಯವ್ರನ್ನ ಸಪೋರ್ಟ್ ಮಾಡ್ತಾಯಿದ್ದಾರೆ ಈ ಒಂದು ಚುನಾವಣೆಯಲ್ಲಿ ಅನ್ನೋದು ನಮ್ಮ ಭಾವನೆ. ಯಾಕೆ ನಿಮಗೂ ಗೊತ್ತಿರುತ್ತೆ ಸಾಮಾನ್ಯವಾಗಿ.
ಮೋದಿಯವ್ರನ್ನ ಯಾಕೆ ಆಯ್ಕೆ ಮಾಡಬೇಕು ಅಂತಕ್ಕಂಥದ್ದು ಪಾಯಿಂಟ್ ಸರ್.
ಈಗ ನೋಡಿ, 2014ರಲ್ಲಿ ಅವ್ರು ಪ್ರಧಾನಿ ಆದರು. ಅಲ್ಲಿಂದ ಒಂದೊಂದೇ ತೊಗೊಂಬನ್ನಿ ನೀವು. ಕೊರೋನಾ ಬಂತು, ಇಡೀ ವಿಶ್ವವೇ ನೋಡ್ತಕ್ಕಂಥದ್ದೊಂದು ಮೆಡಿಷನ್ ಇದು ಮಾಡಿದ್ರು. ಆರ್ಟಿಕಲ್ 370 75 ಇಯರ್ಸ್ ತೆಗಿಯೋಕ್ಕಾಗದೆ ಅಂತ ಕೆಲಸ, ಒಳ್ಳೆ ಕೆಲಸ ಜೀವನದಲ್ಲಿ. ಅದು ನಮ್ಮ ದೇಶಕ್ಕೆ ಒಂದು ಕಿರೀಟ ಇದ್ದಂಗೆ ಕಾಶ್ಮೀರ, ಅದೊಂದು ತೆಗೆದ್ರು. ಮತ್ತು ಕಿಸಾನ್ ಯೋಜನೆ ಅಂತ ರೈತರು ಮಾಡಿದ್ದಾರೆ, ಆಯುಷ್ಮಾನ್ ಮಾಡಿದ್ದಾರೆ. ಈಗ ನಮಗೆ ಇವಾಗ ಹೇಳ್ತಿದಾರಲ್ಲ, ನಾವು ಈ ಕಾಂಗ್ರೆಸ್ ತೋರಣ ನಾವು 5 kg ಅಕ್ಕಿ ಕೊಡಿ, 10 kg ಅಕ್ಕಿ ಕೊಡ್ತೀರಿ ಅಂತ. ಮೋದಿಯವರು ಹೇಳಿದ್ರೇ 2019 ಕೊಡ್ತಾನೇ ಇದ್ದಾರೆ. ಇವರು ಅನ್ನಭಾಗ್ಯ ಅಂತಾರೆ, ಮೋದಿಯವರು ಹೇಳೋದಿಲ್ಲ ನನ್ನ ಬಗ್ಗೆ ಕೊಡ್ತೀನಿ ಅಂತ ಕೊಡ್ತಾನೇ ಇದ್ದಾರೆ. ಇನ್ನು ಇದನ್ನು 5 ವರ್ಷ ಮುಂದುವರಿಸಿದ್ದಾರೆ. ಸುಮಾರು ಕಾರ್ಯಕ್ರಮಗಳಿದ್ದಾರೆ. ಇವಾಗ ಮಹಿಳೆಯರಿಗೆ ಮೊದಲು ಕ್ಯಾನ್ಸರ್ ಬರ್ತಾಯಿತ್ತು, ಒಲೆಗಳಲ್ಲೆಲ್ಲ ಅಡುಗೆಗಳು ಮಾಡಿ. ಜನ್ಧನ್ ಅಕೌಂಟು ಯಾರಿಗಿತ್ತು ಅಣ್ಣ ಅಕೌಂಟ್ಗಳು ನೀವೇ ಹೇಳ್ರಿ. ಜನ್ಧನ್ ಅಕೌಂಟ್ 0 ಮಾಡಿ ಇಡೀ ಒಂದು 80 ಕೋಟಿ ಜನ ಇವತ್ತು ಅಕೌಂಟ್ದಾರಾಗಿದ್ದಾರೆ. ಮಹಿಳೆಯರಾಗಿರ್ಬೋದು, ನಾವಾಗಿರ್ಬೋದು, ಪ್ರತಿಯೊಬ್ಬರಿಗೂ ಅಕೌಂಟ್ ಇದೆ ಇವಾಗ. ಇವಾಗ 2G ತೊಗೊಬೇಕಾದ್ರೆ 400ರಿಂದ 500 ರೂಪಾಯಿ ಆಗಿರೋದು ಅವಾಗ ಒಂದೇ ಒಂದು ಇದು ಬೇಕಾದರೆ. ಇವಾಗ ನಾವು 5 ರೂಪಾಯಿಗೆ ಹಾಕೋಬೋದು, 2 ರೂಪಾಯಿಗೆ ಹಾಕೋಬೋದು, 1 ರೂಪಾಯಿ ಈ ಥರ ಆಗ್ಬಿಟ್ಟೈತೆ. ಏನು 5G 4G ಎಲ್ಲ. ಅದರಿಂದ ಎಷ್ಟು ಟೆಕ್ನಿಕಲ್ ಬೆಳೀತಾ ಇದೆ ಅಂದರೆ ಪ್ರಪಂಚದಲ್ಲೇ ನಮ್ಮ ದೇಶ ಇನ್ನು ಹತ್ತದಲ್ಲೇ 3ನೇ ಸ್ಥಾನಕ್ಕೆ ಬರುತ್ತೆ ಅಂತ ನಂಬಿಕೆ ಇದೆ ಸರ್. ಅದಕ್ಕೋಸ್ಕರ ಮೋದಿಯವ್ರಿಗೆ ವೋಟ್ ಮಾಡ್ಬೇಕು ಸರ್. ಅದು ಅಲ್ಲದೆ 500 ವರ್ಷ ಆಗಿತ್ತು ನಮ್ಮ ಶ್ರೀರಾಮ ಮಂದಿರ ಕಟ್ಟಿಸೋದಕ್ಕೆ. ಯಾರು ಬಂದರು? 18 ಜನ ಪ್ರಧಾನಮಂತ್ರಿಗಳಲ್ಲಿ ಸಾಮಾನ್ಯವಾಗಿ ಯಾರೂ ಇರಲಿಲ್ಲ. ಮೋದಿನೇ ಬರಬೇಕಾಯ್ತು ಅದು ಮಾಡಬೇಕು ಅಂದರೆ. ಮಹನೀಯರು ಮಾಡ್ಬೋದಾಯ್ತಲ್ಲ ಹಿಂದೆ, ಯಾಕೆ ಮಾಡಲಿಲ್ಲ? ಅದಕ್ಕೋಸ್ಕರ ಒಂದು ಓಟ್ ಕೇಳ್ತಾರೆ ಸರ್ ಅಷ್ಟೇ ಸರ್, ಬೇರೆ ಏನಿಲ್ಲ. ಅದಕ್ಕೋಸ್ಕರ ಜನಗಳು ಒಂದು ಓಟ್ ಹಾಕ್ತಾಯಿದ್ದಾರೆ.
ಬೆಂಬಲ ಯಾವ ರೀತಿ ಇದೆ ಸರ್ ಕ್ಷೇತ್ರದಲ್ಲಿ?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ನೀವು ನೋಡಿ ಬೇಕಾದ್ರೆ ಎಲ್ಲ ಈ ಕಡೆ ಹೋಗಿ. ನಾನು ಇಷ್ಟೊಂದು ಈಸಿ ಎಲೆಕ್ಷನ್ ನಾನು ಮಾಡೇ ಇಲ್ಲ. ನಾನು ಒಂದು 8-10 ಎಲೆಕ್ಷನ್ ಮಾಡಿದ್ದೀನಿ. ಒಬ್ಬ ವ್ಯಕ್ತಿ ನೋಡು ಓಟ್ ಬರ್ತಾರೆ, ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ನಾನು ತಿಳಿದ ಮಟ್ಟಿಗೆ. ಒಬ್ಬ ವ್ಯಕ್ತಿ ಮೇಲೆ ಓಟ್ ಕೇಳ್ತಾರೆ, ಇದೇ ಫಸ್ಟ್ ಟೈಮ್ ಸರ್. ಮೊದಲು ಪಾರ್ಟಿ ಮೇಲೆ ಕೇಳ್ತಾ ಇದ್ವಿ, ಇವಾಗ ಮೋದಿಜಿ ಓಟ್ ಕುಡಿಯೋದಕ್ಕೆ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ನನಗೆ ತಿಳಿದ ಮಟ್ಟಿಗೆ.
Okay sir.